ಒಂದನೆಯ ಪ್ರಶ್ನೆ, ವಿತ್ತ ವರ್ಷ 2021-22ರಲ್ಲಿ ಭಾರತದಲ್ಲಿ ಯಾವ ರಾಜ್ಯದ ಗರಿಷ್ಠ FDI ಸ್ವೀಕರಿಸಿದೆ? ಒಂದನೇ ಆಪ್ಷನ್ ಮಹಾರಾಷ್ಟ್ರ, ಎರಡನೇ ಆಪ್ಷನ್ ದೆಹಲಿ, ಮೂರನೇ ಆಪ್ಷನ್ ತೆಲಂಗಾಣ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿ ಉತ್ತರ 4, ಕರ್ನಾಟಕ. ಎರಡನೆಯ ಪ್ರಶ್ನೆ, ಸ್ಟಾರ್ಟಪ್ ಪಿನ್ ಚಾಲೆಂಜ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಆಂಧ್ರ ಪ್ರದೇಶ್, ಎರಡನೇ ಆಪ್ಷನ್ ತೆಲಂಗಾಣ, ಮೂರನೇ ಆಪ್ಷನ್ ದೆಹಲಿ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿ ಉತ್ತರ 4, ಕರ್ನಾಟಕ. ಮೂರನೆಯ ಪ್ರಶ್ನೆ, ಭಾರತದ GDPಗೆ ಕರ್ನಾಟಕ ಎಷ್ಟು ಕೊಡುಗೆ ನೀಡುತ್ತದೆ? ಒಂದನೇ ಆಪ್ಷನ್ 8.8%, ಎರಡನೇ ಆಪ್ಷನ್ 7.8%, ಮೂರನೇ ಆಪ್ಷನ್ 9.8%, ನಾಲ್ಕನೇ ಆಪ್ಷನ್ 10.2%. ಸರಿ ಉತ್ತರ 1, 8.8%. ನಾಲ್ಕನೆಯ ಪ್ರಶ್ನೆ, ಅತಿ ಹೆಚ್ಚು ತಲವಾರು ಹೊಂದಿರುವ ಕರ್ನಾಟಕದ ಶ್ರೀಮಂತ ಜಿಲ್ಲೆ ಯಾವುದು? ಒಂದನೇ ಆಪ್ಷನ್ ಬೆಂಗಳೂರು ನಗರ, ಎರಡನೇ ಆಪ್ಷನ್ ಕಲಬುರಗಿ, ಮೂರನೇ ಆಪ್ಷನ್ ದಕ್ಷಿಣ ಕನ್ನಡ, ನಾಲ್ಕನೇ ಆಪ್ಷನ್ ಧಾರವಾಡ. ಸರಿ ಉತ್ತರ 1, ಬೆಂಗಳೂರು ನಗರ. ಐದನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಕೈಗಾರಿಕಾ ಪ್ರದೇಶ ಯಾವುದು? ಒಂದನೇ ಆಪ್ಷನ್ ಬೆಳಗಾವಿ ಧಾರವಾಡ ಪ್ರದೇಶ, ಎರಡನೇ ಆಪ್ಷನ್ ಬೆಂಗಳೂರು ಪೀಣ್ಯ ಕೈಗಾರಿಕಾ ಪ್ರದೇಶ, ಮೂರನೇ ಆಪ್ಷನ್ ದಕ್ಷಿಣ ಕನ್ನಡ ಉಡುಪಿ ಪ್ರದೇಶ, ನಾಲ್ಕನೇ ಆಪ್ಷನ್ ಮೈಸೂರು ಮಂಡ್ಯ ಪ್ರದೇಶ. ಸರಿ ಉತ್ತರ 2, ಬೆಂಗಳೂರು ಪೀಣ್ಯ ಕೈಗಾರಿಕಾ ಪ್ರದೇಶ. ಆರನೆಯ ಪ್ರಶ್ನೆ, ಕರ್ನಾಟಕ 2022ರ ಆರ್ಥಿಕ ಸಮೀಕ್ಷೆ FY23ಗಾಗಿ GDP ಬೆಳವಣಿಗೆ ಡ್ಯಾಶ್. ಒಂದನೇ ಆಪ್ಷನ್ 9.5, ಎರಡನೇ ಆಪ್ಷನ್ 8.5, ಮೂರನೇ ಆಪ್ಷನ್ 7.5, ನಾಲ್ಕನೇ ಆಪ್ಷನ್ 10.5. ಸರಿ ಉತ್ತರ 1, 9.5. ಏಳನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ಎಷ್ಟು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಕಾರ್ಯನಿರ್ವಹಿಸುತ್ತದೆ? ಒಂದನೇ ಆಪ್ಷನ್ 16, ಎರಡನೇ ಆಪ್ಷನ್ 12, ಮೂರನೇ ಆಪ್ಷನ್ 2, ನಾಲ್ಕನೇ ಆಪ್ಷನ್ 4. ಸರಿ ಉತ್ತರ 3, 2. ಎಂಟನೆಯ ಪ್ರಶ್ನೆ, ಕೈಗಾರೀಕರಣಗೊಳಿಸಿ ಅಥವಾ ನಾಶವಾಗಿ ಎಂದು ಧ್ಯೇಯವಾಕ್ಯವನ್ನು ನೀಡಿದವರು ಯಾರು? ಒಂದನೇ ಆಪ್ಷನ್ ಸರ್ ಎಂ ವಿಶ್ವೇಶ್ವರಯ್ಯ, ಎರಡನೇ ಆಪ್ಷನ್ APJ Abdul Kalam, ಮೂರನೇ ಆಪ್ಷನ್ ಜವಾಹರ್ಲಾಲ್ ನೆಹರು, ನಾಲ್ಕನೇ ಆಪ್ಷನ್ ಲಾಲ್ ಬಹದ್ದೂರ್ ಶಾಸ್ತ್ರಿ. ಸರಿ ಉತ್ತರ 1, ಸರ್ ಎಂ ವಿಶ್ವೇಶ್ವರಯ್ಯ. ಒಂಬತ್ತನೆಯ ಪ್ರಶ್ನೆ, ಕದಂಬ ರಾಜವಂಶದ ಸ್ಥಾಪಕರು ಯಾರು? ಒಂದನೇ ಆಪ್ಷನ್ ಡಿಂಗ್ನಾಗ್, ಎರಡನೇ ಆಪ್ಷನ್ ದಂಡಿನ್, ಮೂರನೇ ಆಪ್ಷನ್ ಮಯೂರ ಶರ್ಮಾ, ನಾಲ್ಕನೇ ಆಪ್ಷನ್ ಭಾರವಿ. ಸರಿ ಉತ್ತರ 3, ಮಯೂರವರ್ಮ.
10ನೆಯ ಪ್ರಶ್ನೆ, ಮೈಸೂರು ಒಡೆಯರ ರಾಯಲ್ ಕುಟುಂಬ ಈ ಕೆಳಗಿನ ಯಾವ ರಾಜವಂಶಕ್ಕೆ ಸೇರಿದೆ? ಒಂದನೇ ಆಪ್ಷನ್ ಯದುವಂಶ, ಎರಡನೇ ಆಪ್ಷನ್ ಪಲ್ಲವನ, ಮೂರನೇ ಆಪ್ಷನ್ ಗಂಗಾ, ನಾಲ್ಕನೇ ಆಪ್ಷನ್ ಚಾಲುಕ್ಯ. ಸರಿ ಉತ್ತರ 1, ಯದುವಂಶ. 11ನೇ ಪ್ರಶ್ನೆ, ಕರ್ನಾಟಕದ ಚಕ್ರವರ್ತಿ ಮತ್ತು ಚೋಳ ಸಾಮ್ರಾಜ್ಯ ಸ್ಥಾಪಕ ಎಂದು ಬಿರುದನ್ನು ಪಡೆದ ಹೊಯ್ಸಳ ರಾಜ? ಒಂದನೇ ಆಪ್ಷನ್ ಒಂದನೆಯ ನರಸಿಂಹ, ಎರಡನೇ ಆಪ್ಷನ್ ಎರಡನೇ ವೀರಬಲ್ಲಾಳ, ಮೂರನೇ ಆಪ್ಷನ್ ವಿಷ್ಣುವರ್ಧನ, ನಾಲ್ಕನೇ ಆಪ್ಷನ್ ಮೂರನೇ ವೀರಬಲ್ಲಾಳ. ಸರಿ ಉತ್ತರ 2, ಎರಡನೇ ವೀರಬಲ್ಲಾಳ. 12ನೇ ಪ್ರಶ್ನೆ, ಕೆಳಗಿನವರಲ್ಲಿ ಶಾತವಾಹನ ರಾಜವಂಶ ಸ್ಥಾಪಕರು ಯಾರು? ಒಂದನೇ ಆಪ್ಷನ್ ಒಂದನೇ ಶಾತಕರ್ಣಿ, ಎರಡನೇ ಆಪ್ಷನ್ ಗೌತಮಿಪುತ್ರ ಶಾತಕರ್ಣಿ, ಮೂರನೇ ಆಪ್ಷನ್ ಸಿಮುಖ, ನಾಲ್ಕನೇ ಆಪ್ಷನ್ ಶ್ರೀ ಶಾತಕರ್ಣಿ. ಸರಿ ಉತ್ತರ 3, ಸಿಮುಖ. 13ನೇ ಪ್ರಶ್ನೆ, ಚಾಲುಕ್ಯರ ರಾಜಧಾನಿ ಎಲ್ಲಿತ್ತು? ಒಂದನೇ ಆಪ್ಷನ್ ಶ್ರಾವಸ್ತ, ಎರಡನೇ ಆಪ್ಷನ್ ವಾತಾಪಿ, ಮೂರನೇ ಆಪ್ಷನ್ ಕಂಚಿ, ನಾಲ್ಕನೇ ಆಪ್ಷನ್ ಕೌನಜ. ಸರಿ ಉತ್ತರ 2, ವಾತಾಪಿ. 14ನೇ ಪ್ರಶ್ನೆ, ಯಾರಿಗೆ ರಾಜಶ್ರೀ ಎಂದು ಬಿರುದು ನೀಡಲಾಗಿದೆ? ಒಂದನೇ ಆಪ್ಷನ್ ನಾಲ್ಕನೇ ಕೃಷ್ಣರಾಜ ಒಡೆಯರ, ಎರಡನೇ ಆಪ್ಷನ್ ಚಿಕ್ಕ ದೇವರಾಜ ಒಡೆಯರ, ಮೂರನೇ ಆಪ್ಷನ್ ರಾಜ ಒಡೆಯರ, ನಾಲ್ಕನೇ ಆಪ್ಷನ್ ದೊಡ್ಡ ದೇವರಾಜ ಒಡೆಯರ್. ಸರಿ ಉತ್ತರ 1, ನಾಲ್ಕನೇ ಕೃಷ್ಣರಾಜ ಒಡೆಯರ್. 15ನೇ ಪ್ರಶ್ನೆ, ಫ್ರೆಂಚ್ ಪ್ರಧಾನ ಯಾವ ರಾಜವಂಶಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಹೊಯ್ಸಳರು, ಎರಡನೇ ಆಪ್ಷನ್ ಮರಾಠರು, ಮೂರನೇ ಆಪ್ಷನ್ ವಿಜಯನಗರ, ನಾಲ್ಕನೇ ಆಪ್ಷನ್ ಚಾಲುಕ್ಯರು. ಸರಿ ಉತ್ತರ 1, ಹೊಯ್ಸಳರು.